ನಗರದ ಸಮಸ್ತ ಜನತೆಗೆ ಮಹಾವೀರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
महावीर तेरे ही नाम से हम पहचाने जाते हैं, महावीर तेरे ही नाम से हम पहचाने जाते हैं।
ಶುಭಾಶಯ ಕೋರುವವರು ವಿಕ್ರಮ್ ಕುಮಾರ್ ಜೈನ್, ಅಧ್ಯಕ್ಷರು, ಶ್ರೀ ಭಗವಾನ್ ಮಹಾವೀರ್ ಜನಂ ಕಲ್ಯಾಣ ಸಮಿತಿ, ಸಿಂಧನೂರು. ಇಂದು ನಗರದಲ್ಲಿ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಭಗವಾನ್ ಮಹಾವೀರ ಜಯಂತಿಗೆ ಚಾಲನೆ ನೀಡಿ ಮಾತನಾಡಿದರು.
ಹೂ ಕೊಡಪ್ಪ.
ಮಂದಿರ ಅಂತ ಅವ್ರಿಗೆ ತಮ್ಮಗಾಗಿ ಇದು ಮಾಡಿ ಅಲ್ಲಿ ಲಾಸ್ಟಿಗೆ ಕೊಡುವಾಗ ಏನು ಕೊಟ್ಟಿಲ್ಲ ಮತ್ತೆ ಯಾರು ಕೊಡ್ತಾರೆ ಅಂತ.
ಅಣ್ಣ, ಒಂದು ನಿಮಿಷ ಮೇಡಮ್.
ಅಲ್ಲಿ
ಹಾಕ್ರಿ ಮೇಡಮ್.
ಪ್ರೋಟೋಕಾಲ್ ಅಲ್ಲ ನಮ್ಮದು. ನೀವೆಲ್ಲಿದ್ದೀರಿ? ಪ್ರೋಟೋಕಾಲ್ ಅಲ್ಲ ನಮ್ಮದು. ನೀವೆಲ್ಲಿದ್ದೀರಿ?
ಇವತ್ತು ಮಹಾವೀರರ ಜೀವನ ಸಂದೇಶ ಆದರ್ಶಗಳನ್ನು ಇವತ್ತಿನ ಪೀಳಿಗೆ ಮೈಗೂಡಿಸ್ಕೊಳ್ಳೋದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಈ ಜಗತ್ತಿಗೆ ಮಾನವ ಧರ್ಮದ ಮಾನವೀಯತೆ ಗುಣಗಳನ್ನು, ಜೀವನ ಮೌಲ್ಯಗಳನ್ನು, ಜನ ಬದುಕಬೇಕನ್ನುವಂಥದ್ದು, ಅಹಿಂಸೆ, ಪ್ರಾಮಾಣಿಕತೆ, ಸತ್ಯದ ಬಗ್ಗೆ ದರ್ಶನ ಕೊಟ್ಟಿದ್ದು ಭಗವಾನ್ ಮಹಾವೀರರು ಈ ಜಗತ್ತಿಗೆ ಒಂದು ಅತ್ಯಂತ ದೊಡ್ಡ ಕೊಡುಗೆ. ಅಂಥ ಮಹಾನ್ ಪುರುಷರ ವಿಚಾರಧಾರೆಗಳನ್ನು ನಾವೆಲ್ಲರೂ ಮನನ ಮಾಡಿಕೊಳ್ಬೇಕು, ಮುಂಬರುವಂಥ ಪೀಳಿಗೆಗೂ ಕೂಡ ಅವು ಸಾದರಪಡಿಸಬೇಕು, ಜೊತೆಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಬೇಕು. ಅವರು ಎಂಥ ವೈಚಾರಿಕ ಪುರುಷರು, ಎಂಥ ತ್ಯಾಗಿಗಳು, ಎಂಥ ಸಮಾಜವನ್ನು ತಿದ್ದುವಂಥ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಮಹಾನ್ ಪುರುಷರು. ಹಿಂದೆ ಪಾರ್ಶ್ವನಾಥ ಹಿಡಿದು ಮಹಾವೀರ ತೀರ್ಥಂಕರಲ್ಲಿ ಜೈನ ಧರ್ಮದ ಅತ್ಯಂತ ಶ್ರೇಷ್ಠ ವಿಚಾರಗಳನ್ನು, ಅತ್ಯಂತ ಶ್ರೇಷ್ಠ ಧಾರ್ಮಿಕ ಆಚರಣೆಗಳನ್ನು ಈ ಮನುಕುಲದ ಏಳಿಗೆಗಾಗಿ, ಮನುಕುಲದ ಒಳಿತಿಗಾಗಿ ಮಾರ್ಗದರ್ಶನವಾಗಿವೆ, ದಾರಿದೀಪವಾಗಿವೆ. ಇವತ್ತು ನಮ್ಮ ದೇಶದಾದ್ಯಂತ ಇವತ್ತು ವಿಶೇಷವಾಗಿ ಇದು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಗೆ ಅಥವಾ ಕನ್ನಡಕ್ಕೆ ಜೈನರ ಕೊಡುಗೆ ಅತ್ಯಂತ ಪ್ರಮುಖತೆ ಇದೆ. ಕೇವಲ ಕನ್ನಡ ಸಾಹಿತ್ಯಕ್ಕಲ್ಲ, ಕನ್ನಡದ ಕಲೆ, ವಾಸ್ತುಶಿಲ್ಪ, ಸಂಸ್ಕೃತಿಗೆ, ಕನ್ನಡ ನಾಡನ್ನು ಸಮೃದ್ಧವಾಗಿ ಬೆಳೀಲಿಕ್ಕೆ ಜೈನರ ಕೊಡುಗೆ ತುಂಬ ಇದೆ. ಇವತ್ತು ಅವ್ರು ಕೇಳಬೇಕು, ಹಿಂದೊಂದು ಕಾಲದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಜೈನ ಯುಗ ಅಂತ 10ನೇ ಶತಮಾನ, 11ನೇ ಶತಮಾನದಿಂದ ಬಸವ ಯುಗ ಬರುವವರೆಗೂ ಜೈನ ಸಾಹಿತ್ಯ ಅತ್ಯಂತ ಉತ್ಕೃಷ್ಟ ಮಟ್ಟದ ಶ್ರೇಷ್ಠ ಸಾಹಿತ್ಯ ಇತ್ತು. ಅದು ಕನ್ನಡ ಕವಿಗಳಿಗೆ ಆಶ್ರಯ ಪಟ್ಟಿ ಕನ್ನಡ ಸಾಹಿತ್ಯದ ಒಂದು ಅತ್ಯಂತ ಮೇರು ಪರ್ವತ ಕೃತಿಗಳನ್ನು ಬರಲಿಕ್ಕೆ ಇಡೀ ಸಂಸ್ಕೃತ ಸಾಹಿತ್ಯವನ್ನ ಮೀರಿಸುವಂತ ಕೃತಿ ರಚನೆಯಾಗಿದ್ದು ಅದು ಜೈನ ಯುಗದಲ್ಲಿ.
ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾಗಿ ಶ್ರೀಮತಿ ಪ್ರೇಮಲತಾ ಮಾತನಾಡಿ, ಜೈನ ಧರ್ಮೀಯರು ಶಾಂತಿಪ್ರಿಯರು ಮತ್ತು ಅಹಿಂಸಾವಾದಿಗಳು. ಅವರ ನಡೆನುಡಿ ಸಮಾಜಕ್ಕೆ ಮಾದರಿಯಾಗಿದೆ. ಆಧುನಿಕತೆಯಲ್ಲಿ ಶಾಂತಿ ಮತ್ತು ಅಹಿಂಸೆಯ ತತ್ವಗಳನ್ನು ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಹೀಗಾಗಿ ಮಹಾವೀರರ ತತ್ವಾದರ್ಶಗಳನ್ನು ನಾವೆಲ್ಲ ಪಾಲಿಸಬೇಕಾಗಿದೆ ಎಂದರು.
ಋಷಭನಾಥರಿಂದ ಪ್ರಾರಂಭವಾಗಿ ಅಂತಿಮ ತೀರ್ಥಂಕರ ಹಾಗೂ ಅಹಿಂಸೆ, ಅಪರಿಗ್ರಹ, ಸಾಧ್ಯಾತ ಮೊದಲಾದ ತತ್ವಜ್ಞಾನದೊಂದಿಗೆ ಜೈನರ ಪುನರುತ್ಥಾನ ಮಾಡಿದ ಜೈನರ ಪ್ರಭಾವಶಾಲಿ ಅಂತಿಮ ಹಾಗೂ 24ನೇ ತೀರ್ಥಂಕರಾದ ಭಗವಾನ್ ಮಹಾವೀರ ತೀರ್ಥಂಕರಿಗೆ ನಮ್ಮೆಲ್ಲರ ನಮಸ್ತು ನಮಸ್ತು ನಮಸ್ತುಗಳು ಹೇಳಿರಿ. ವೀರ ಜಿನೇಂದ್ರ ಅತಿ ವೀರ ಶ್ರೀ ವರ್ಧಮಾನ ಹೇ ಶ್ರೀ ವೀರ ಮಹಾವೀರ ಅಂತಿಮ ತೀರ್ಥೇಶ ನಿನ್ನ ನಮಿಪೆ ಗುಣ ಗಂಭೀರ ಸರ್ವಜ್ಞ ವೀತರಾಗಿ ಮತ್ತು ಹಿತೋಪದೇಶಿ ಇರುವರಿಗೂ ಅಂತಹ ಅಂತಿಮ ತೀರ್ಥಂಕರಾದ ಭಗವಾನ್ ಮಹಾವೀರರಿಗೆ ನಮಸ್ತೆ ಹೇಳಿ ಜೈ ಹೋ ಜೈ ಹೋ ಜೈ ಹೋ. ಅನೇಕ ತೀರ್ಥಂಕರ ಮಂಗಲ ಮಹಾವೀರದಿಂದ ಪಾವನವಾದದ್ದು ಈ ಭಾರತ ದೇಶ. ಅದರಲ್ಲಿಯ ಕುಂಡಪುರ ನಗರದಲ್ಲಿ ಭಗವಾನ್ ಪಾರ್ಶ್ವನಾಥರ ತೀರ್ಥಕಾಲದಲ್ಲಿ ಸಿದ್ಧಾರ್ಥ ರಾಜರು ವೈಶಾಲಿಯ ಗಣರಾಜ್ಯದ ಅಧಿಪತಿ ಇದ್ದರು. ಅವರ ಪ್ರಿಯ ಪತ್ನಿ ತ್ರಿಶಿಲಾದೇವಿ. ತ್ರಿಶಿಲಾದೇವಿ ಭಾರತ ಕ್ಷೇತ್ರದಲ್ಲಿಯ ಅದ್ವಿತೀಯ ಸ್ತ್ರೀ ಇದ್ದಳು. ಅನಾದಿ ಕಾಲದಿಂದ ಭವಸಮುದ್ರದಲ್ಲಿ ಅನೇಕ ಸ್ಥಳಗಳಲ್ಲಿ ಜನ್ಮ ಮರಣ ಜನ್ಮ.
ಇದಕ್ಕೂ ಮುಂಚೆ ನಗರದ ಭಗವಾನ್ ಮಹಾವೀರ್ ಸರ್ಕಲ್ ಹತ್ತಿರ ಮಹಾವೀರ್ ಪುತ್ಥಳಿಗೆ ರಾಯಚೂರು ನಗರ ಕ್ಷೇತ್ರದ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ರಾಯಚೂರು ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಗಿರಿ, ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ರಾಯಚೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಜುಬಿನ್ ಮಹಾಪಾತ್ರ, ರಾಯಚೂರು ತಹಸೀಲ್ದಾರ್ ಸುರೇಶ್ ವರ್ಮಾ ಸೇರಿದಂತೆ ಇತರೆ ಗಣ್ಯ ವ್ಯಕ್ತಿಗಳಿಂದ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು. ಸಮಾಜದ ಮುಖಂಡರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.